ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಈ ವ್ಲಾಗ್ ಮಾಡ್ತಾ ಇರೋ ವಿಷಯ ಏನಪ್ಪ ಅಂತಂದರೆ, ನನಗೆ ತುಂಬಾ ಖುಷಿ ಆಗ್ತಾಯಿದೆ ಗೈಸ್. ಅದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದು ನಮ್ಮದೇನೆ ಕೆಲಸ ನಡೀತಿದೆ. ಇವತ್ತು ಕೆಲಸದವ್ರು ಯಾರೂ ಬಂದಿಲ್ಲ, ಹಂಗಾಗಿ ಯಾರೂ ಜನ ಕಾಣಿಸ್ತಾ ಇಲ್ಲ.
ಯಾಕಮ್ಮ ಸ್ವಿಚ್ ಆಫ್ ಆಯ್ತಾ? ಹಾಂ, ಮತ್ತೆ ಫೋನ್ ಮಾಡಿಕೊಡ್ಬೇಕಾ? ಚಾರ್ಜಿಂಗ್ ಇಲ್ಲ, ಹೋಗಿ ಚಾರ್ಜ್ಗೆ ಹಾಕೋಗಿ, ಆಮೇಲೆ ಬಂದು ಮಾಡಿಕೊಡ್ತೀನಿ. ತಿರ್ಗಿ ಇವಾಗ ಇನ್ನೊಂದ್ಸಲ ಚಾರ್ಜಿಂಗ್ ಇರಲ್ಲ, ಹೋಗಿ ಇನ್ನೊಂದು ಐದು ನಿಮಿಷ ಬಂದು ಟೀಗಿ ಕುಡೀಲಿ ಹೋಗು, ಬರ್ತೀನಿ. ಚಾರ್ಜ್ಗೆ ಹಾಕಿರು, ಅಲ್ಲೇ ಚಾರ್ಜರ್ ಐತೆ ನೋಡು ಅಡುಗೆ ಮನೇಲಿ.
ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಗೈಸ್, ನಾವು ಕೂಡ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಮಾಡ್ತೀವಿ ಅನ್ನೋದು ಕನಸಿನ ಮಾತಾಗೆ ಉಳಿದ್ಬಿಟ್ಟಿತ್ತು. ಏನೋ ಹಿರಿಯರ ಆಶೀರ್ವಾದ, ಆ ದೇವರ ಆಶೀರ್ವಾದ, ನಮ್ಮ ಕನಸು ನನಸಾಗ್ತಿದೆ. ಬೆಂಗಳೂರಲ್ಲಿ ಜೀವನ ಮಾಡೋದೇ ಕಷ್ಟ ಗೈಸ್. ಅದರಲ್ಲಿ ಎರಡು ಮಕ್ಕಳನ್ನ ಓದಿಸ್ಕೊಂಡು ಜೀವನ ಮಾಡಿಕೊಂಡು ಅವ್ರಿಗೇನು ಬೇಕು ಬೇಡ ಎಲ್ಲ ನೋಡಿ ಅದರಲ್ಲಿ ಉಳಿದಿದ್ದ ದುಡ್ಡನ್ನು ಸೇರಿಸಿಟ್ಟು ಇವತ್ತು ಈ ಮನೆ ಕಟ್ಟಿಸ್ತಿದ್ದೀವಿ ಗಾಯ್ಸ್. ತುಂಬಾ ಕಷ್ಟಪಟ್ಟಿದ್ದೀವಿ ಫ್ರೆಂಡ್ಸ್ ಈ ಮನೆ ಕಟ್ಸೋದಕ್ಕೆ, ನಾನು ನಮ್ಮ ಮನೆಯವರು. ಕೆಲವರು ಕೆಲವೊಂದು ಜನಗಳು ಮಾತಾಡ್ತಾರೆ, ಓ ಬೆಂಗಳೂರಲ್ಲಿ ಮನೆ ಮಾಡ್ಕೋತಾ ಇದ್ದಾರೆ, ಅವ್ರಿಗೇನಪ್ಪ ಕಡಿಮೆ ಅಂತ. ಆದರೆ ಆ ಮನೆ ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಕಷ್ಟಪಟ್ಟಿರೋರ್ಗಷ್ಟೇ ಗೊತ್ತಾಗೋದು. ಮಾತಾಡೋರಿಗೇನು ಸಾವಿರ ಜನ ಸಾವಿರ ಥರ ಮಾತಾಡ್ತಾರೆ. ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ನಮಗೆ ಸಿಕ್ಕಾಗ್ಲೇ ಗೈಸ್ ನಮಗೆ ನಮ್ಮ ಜೀವನ ಸಾರ್ಥಕ ಆಗೋದು. ಮಿಡಲ್ ಕ್ಲಾಸ್ ಫ್ಯಾಮಿಲಿಲೇ ಹುಟ್ಟಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಮದುವೆ ಮಾಡ್ಕೊಂಡೋಗಿ ಮಿಡಲ್ ಕ್ಲಾಸಲ್ಲೇ ಸಾಯಬಾರ್ದು ಗಾಯ್ಸ್. ನಾವು ನಾನೇನು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ಕೊತಾ ಇಲ್ಲ ಗಾಯ್ಸ್. ಅದು ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ, ಫಸ್ಟು ನಮ್ಮ ಕನಸುಗಳಿಗೆ ನಾವು ವ್ಯಾಲ್ಯೂ ಕೊಡಬೇಕು. ಬೇರೆಯವರು ವ್ಯಾಲ್ಯೂ ಕೊಡಲಿ ಕೊಡದೇ ಇರಲಿ, ಅವರು ಇರೋದೇ ನಮ್ಮ ಕಾಲು ಎಳೆಯೋದಕ್ಕೆ. ಬದುಕ್ತಿದ್ದೀವಿ ಅಂದರೆ ಬಾಯಿ ಬಡ್ಕೊಳ್ಳೋ ಜನಗಳೇ ಜಾಸ್ತಿ ಗೈಸ್. ನಮ್ಮ ಬಿಲ್ಡಿಂಗ್ ಆಪೋಸಿಟ್ ಬಿಲ್ಡಿಂಗ್ ಕೂಡ ಕನ್ಸ್ಟ್ರಕ್ಷನ್ಗಳು ನಡೀತಿದ್ದಾವೆ, ತುಂಬಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. See you guys.